ಎಲ್ರಿಗೂ ನಮಸ್ಕಾರ. ನಾನೀಗ ಬಂದಿರೋದು ಮಧ್ಯಪ್ರದೇಶದ ಮಹೇಶ್ವರ ಎಂಬಂಥ ಸ್ಥಳಕ್ಕೆ. ಇದು ಮಹಾಭಾರತದಲ್ಲಿ ಬರುವ ಕಾರ್ತವೀರ್ಯ ಅರ್ಜುನನ ರಾಜಧಾನಿ ಪ್ರದೇಶ ಕೂಡ ಆಗಿತ್ತು. ಜೊತೆಯಲ್ಲಿ ಇತಿಹಾಸ ಪ್ರಸಿದ್ಧವಾದಂತಹ ಹೋಳ್ಕರರ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಇದೇ ಪ್ರದೇಶವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಕೂಡ ನಡೆಸಿದ್ಲು. ಒಂದು ಸಾವಿರದ ಏಳ್ನೂರ ಅರವತ್ತೈದನೇ ಇಸ್ವಿಯಿಂದ ಒಂದು ಸಾವಿರದ ಏಳ್ನೂರ ತೊಂಬತ್ತಾರನೇ ಇಸ್ವಿಯವರೆಗೆ ಈ ಒಂದು ಪ್ರದೇಶವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸಿದ್ಲು. ಅಂತಹ ಒಂದು ಮಾಹೇಶ್ವರದಲ್ಲಿ ಬರುವಂತಹ ಅಹಲ್ಯಾಬಾಯಿ ಹೋಳ್ಕರ್ ಕೋಟೆ ಹಾಗೂ ಕೆಲವೊಂದು ದೇವಸ್ಥಾನಗಳನ್ನು ನಾವು ಈ ಸಂದರ್ಭದಲ್ಲಿ ನೋಡೋಣ. ಇಲ್ಲಿ ನಾವು ಕಾಣುತ್ತಿರೋದು ವಿಠೋಜಿಯ ಛತ್ರಿ ಅಂತ ಕರೀತಾರೆ. ಇದು ವಿಠೋಜಿರಾವ್ ಹೋಳ್ಕರ್ ಅವರ ಛತ್ರಿಯಾಗಿದೆ. ಛತ್ರಿ ಅಂತಂದರೆ ಮರ ಮರಾಠರ ಪ್ರಮುಖ ವ್ಯಕ್ತಿಗಳು ಮರಣ ಹೊಂದಿದ ಬಳಿಕ ಅವರನ್ನು ದಹನ ಮಾಡಿದ ಸ್ಥಳಗಳಲ್ಲಿ ಕಟ್ಟುವಂತಹ ನಿರ್ಮಾಣಗಳೇನಿದ್ದಾವೆ ಅವುಗಳನ್ನು ಛತ್ರಿಗಳು ಅಂತ ಕರೀತಾರೆ. ಇವುಗಳನ್ನು ಹೋಳ್ಕರರ ಛತ್ರಿಗಳು ಅಂತ ಕೂಡ ಕರೆಯೋದು ರೂಢಿಯಲ್ಲಿದೆ. ಇಂದೋರಿನಲ್ಲಿ ಕೃಷ್ಣಾಪುರದ ಛತ್ರಿಗಳು ಎಂಬಂತಹ ಮೂರು ಛತ್ರಿಗಳಿವೆ. ಇದು ಮರಾಠರ ವಿಶೇಷ ನಿರ್ಮಾಣಗಳಾಗಿದ್ದಾವೆ. ಇಲ್ಲಿ ನಾವು ಮಹೇಶ್ವರದಲ್ಲಿ ಈ ಒಂದು ವಿಠೋಜಿರಾವ್ ಹೋಳ್ಕರ್ ಇವರ ಛತ್ರಿಯನ್ನು ಗಮನಿಸ್ತೇವೆ. ಜೊತೆಯಲ್ಲಿ ಅದರ ಸುತ್ತಮುತ್ತಲೂ ಕೂಡ ದೇವಾಲಯಗಳ ಸಂಕೀರ್ಣ ಇದೆ. ಈ ದೇವಾಲಯಗಳಲ್ಲಿ ನಾವಿಲ್ಲಿ ಎದುರಿಗೆ ಈ ಒಂದು ಭಾಗವನ್ನು ಪ್ರವೇಶ ಮಾಡಿದರೆ ಒಳಭಾಗದಲ್ಲಿ ನಾವು ಕಾಶಿ ವಿಶ್ವನಾಥ ಮಂದಿರವನ್ನು ನೋಡೋದಕ್ಕೆ ಸಾಧ್ಯ ಇದೆ. ಇದೇ ಒಂದೇ ಭಾಗದಲ್ಲಿ ಕಾಶಿ ವಿಶ್ವನಾಥ ಮಂದಿರ, ಪಕ್ಕದಲ್ಲಿ ರಾಜರಾಜೇಶ್ವರಿ ಮಂದಿರ, ಅಹಲ್ಯಾದೇವಿ ಮಂದಿರ ಕೂಡ ಇದೆ. ಜೊತೆಯಲ್ಲಿ ಪಂಡರಿನಾಥ ಮಂದಿರ, ಭವಾನಿ ಮಂದಿರ, ಗಣೇಶ ಮಂದಿರ, ಕೃಷ್ಣ ಮಂದಿರ, ಹೀಗೆ ಹಲವಾರು ಮಂದಿರಗಳಿದ್ದಾವೆ. ಇಲ್ಲಿ ನಾವು ಗಮನಿಸ್ತಾ ಇರುವಂತಹ ಈ ಒಂದು ವಾಸ್ತುಶಿಲ್ಪ ಶೈಲಿಯನ್ನು ತಿಳಿದುಕೊಳ್ಳೋಣ. ಮರಾಠ ವಾಸ್ತುಶಿಲ್ಪ ಶೈಲಿ ಆದರೂ ಕೂಡ ಇಲ್ಲಿ ಕೃಷ್ಣಾಪುರ ಛತ್ರಿಯಲ್ಲಿ ಇದ್ದ ಹಾಗೇನೆ ವಿಠೋಜಿಯ ಛತ್ರಿ ಎಂಬಂಥದ್ದು ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ಏಕೆಂದರೆ ಇಲ್ಲಿ ಮೇಲ್ಭಾಗದಲ್ಲಿ ಗುಮ್ಮಟದ ಆಕಾರವನ್ನು ಹಾಗೂ ಒಳಭಾಗದಲ್ಲಿ ಹಲವಾರು ಕಮಾನುಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಿದೆ. ಈ ರೀತಿಯಾಗಿ ಈ ಪ್ರತಿಯೊಂದು ಗೋಡೆಗಳ ಮೇಲೆ ವಿದೇಶಿಯರ ಚಿತ್ರಣವನ್ನು ಕೂಡ ನಾವು ಗಮನಿಸ್ತೇವೆ. ಜೊತೆಯಲ್ಲಿ ಮರಾಠರ ಹಲವಾರು ಹೋರಾಟಗಾರರ ಚಿತ್ರಗಳನ್ನು ಕೂಡ ಇಲ್ಲಿ ಬಿಡಿಸಲಾಗಿದೆ. ಜೊತೆಯಲ್ಲಿ ಇಲ್ಲಿನ ಕಿಟಕಿಗಳು ಹಾಗೂ ಬಾಗಿಲುಗಳು, ದ್ವಾರದ ಅಕ್ಕಪಕ್ಕದ ನಿರ್ಮಾಣಗಳು ಎಲ್ಲವೂ ಕೂಡ ಸುಂದರವಾದ ಕೆತ್ತನೆಗೆ ಹೆಸರುವಾಸಿಯಾಗಿದೆ. ಪ್ರತಿಯೊಂದು ಭಾಗದಲ್ಲಿ ಕೂಡ ಇಲ್ಲಿ ನಾವು ಸುಂದರವಾದ ಕೆತ್ತನೆಯನ್ನು, ಸೂಕ್ಷ್ಮವಾದ ಕೆತ್ತನೆಗಳನ್ನು ಗಮನಿಸಬಹುದು. ಇದರ ಈ ಒಂದು ಛತ್ರಿ ಇರಬಹುದು ಅಥವಾ ಇಲ್ಲಿನ ದೇವಾಲಯಗಳಿರಬಹುದು, ಪ್ರತಿಯೊಂದರಲ್ಲಿ ಕೂಡ ನಾವು ಗಮನಿಸೋದು ಅಲಂಕರಣಗಳನ್ನು, ಗೋಡೆಯ ಅಲಂಕರಣಗಳನ್ನು. ನೋಡಿ, ಇಲ್ಲಿ ಗೋಡೆಯ ಒಳಭಾಗವನ್ನು ನಾವು ಕಾಣ್ತಾ ಇದ್ದೇವೆ, ಎಷ್ಟೊಂದು ಸುಂದರವಾದಂತಹ ಅಲಂಕರಣಗಳಿದ್ದಾವೆ ಎಂಬುದನ್ನು. ಈ ಭಾಗದಲ್ಲಿ ನಾವು ಅಹಲ್ಯಾಬಾಯಿ ಮಂದಿರವನ್ನು ಕೂಡ ಇಲ್ಲಿ ಕಾಣ್ತೇವೆ. ಇಲ್ಲಿ ಶಿವನನ್ನು ಕೂಡ ಪೂಜಿಸಲಾಗ್ತದೆ. ಶಿವನಿಗೆ ಸಮರ್ಪಿತವಾದಂತಹ ದೇವಾಲಯ ಕೂಡ ಹೌದು. ಹಾಗೂ ಈ ದೇವಾಲಯದ ಅಹಲ್ಯಾಬಾಯಿ ಹೋಳ್ಕರ್ ದೇವಾಲಯದ ಹೊರಭಾಗದಲ್ಲಿ ಕೂಡ ಪ್ರತಿಯೊಂದು ಗೋಡೆಯನ್ನು ಅಲಂಕರಣಗೊಳಿಸಲಾಗಿದೆ. ಭಿತ್ತಿಯ ಅಲಂಕರಣ ಎಂದು ಇವುಗಳನ್ನು ಕರೆಯುತ್ತಾರೆ. ಭಿತ್ತಿ ಎಂದರೆ ಗೋಡೆ ಅಂತ ಅರ್ಥ. ಹಾಗೂ ಇಲ್ಲೆಲ್ಲ ಕೂಡ ಕಮಾನುಗಳನ್ನು ಕೂಡ ನಾವು ಗಮನಿಸಬಹುದು. ಇಂಡೋ ಸಾರ್ಸೆನಿಕ್ ಶೈಲಿ ಹದಿನೆಂಟನೆಯ ಶತಮಾನದ ವೇಳೆಗೆ ಭಾರತದಲ್ಲಿ ಬೆಳೆದಿತ್ತು ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾದಂತಹ ವಿಚಾರ. ಅದೇ ರೀತಿಯಾಗಿ ಈ ಒಂದು ಮಹೇಶ್ವರ ಎಂಬುದು ಮಧ್ಯಪ್ರದೇಶ ರಾಜ್ಯದ ಖಾರ್ಗೋನ್ ಜಿಲ್ಲೆಯ ಖಾರ್ಗೋನ್ ನಗರದ ಬಳಿ ಇರುವಂತಹ ಒಂದು ಪಟ್ಟಣವಾಗಿದೆ. ಈ ಪಟ್ಟಣ ಏನಿದೆ, ಸಾಮ್ರಾಟ್ ಸಹಸ್ರಾರ್ಜುನ, ಕಾರ್ತವೀರ್ಯ ವೀರ್ಯಾರ್ಜುನ ಇವರೆಲ್ಲರ ರಾಜಧಾನಿ ಪ್ರದೇಶ ಕೂಡ ಆಗಿತ್ತು ಎಂಬುದು ಕೂಡ ಒಂದು ವಿಶೇಷ. ಇವೆಲ್ಲ ಕೂಡ ಮಹಾಭಾರತ ರಾಮಾಯಣದ ಸಂದರ್ಭಗಳಲ್ಲಿ ಇವುಗಳ ಸನ್ನಿವೇಶಗಳು ಬಂದಿವೆ. ಅದು ಇತ್ತೀಚೆಗೆ ಮರಾಠರ ಹೋಳ್ಕರರ ಆಳ್ವಿಕೆಯ ಒಂದು ಕಾಲದಲ್ಲಿ ಮಾಳ್ವದ ರಾಜಧಾನಿ ಕೂಡ ಆಗಿತ್ತು ಮಹೇಶ್ವರ ಎಂಬುದನ್ನು ನಾವು ನೋಡ್ತೇವೆ. ಜೊತೆಯಲ್ಲಿ ನೀವು ಇಲ್ಲಿನ ಗೋಡೆಯ ಅಲಂಕರಣವನ್ನು, ಕಂಬಗಳ ಅಲಂಕರಣವನ್ನು ಮತ್ತು ಸುಂದರ ಕೆತ್ತನೆಗಳನ್ನು, ವಿನ್ಯಾಸಗಳನ್ನು ಗಮನಿಸ್ತಾ ಹೋಗ್ತಾ ಇದ್ದೀರಿ. ಇವೆಲ್ಲ ಕೂಡ ಈ ಒಂದು ಮಹೇಶ್ವರದಲ್ಲಿರುವಂತಹ ಅಹಲ್ಯಾಬಾಯಿ ಕೋಟೆಯ ಒಳಗಿನ ಪ್ರದೇಶವಾಗಿದೆ. ಅಹಲ್ಯಾಬಾಯಿ ಹೋಳ್ಕರ್ ಕೋಟೆ ಅಂತಲೇ ಇದನ್ನು ಕರೀತಾರೆ. ಈ ಕೋಟೆಯ ಒಳಗಿನ ಭಾಗ ಇದು. ಒಳಗಿನ ಭಾಗದಲ್ಲಿರುವಂತಹ ದೇವಾಲಯವಿದೆ ಹಾಗೂ ಅರಮನೆಯ ಸಂಕೀರ್ಣವಿದೆ. ಮುಂದೆ ನಾವು ಅರಮನೆಯನ್ನು ಕೂಡ ಗಮನಿಸ್ತೇವೆ. ಈ ಎಲ್ಲ ಸುಂದರ ಕೆತ್ತನೆಗಳಿರುವಂಥದ್ದು ಕೋಟೆಯ ಒಳಭಾಗದಲ್ಲಿರುವಂತಹ ದೇವಾಲಯದ ಸಂಕೀರ್ಣದಲ್ಲಿರುವಂತಹ ಕೆತ್ತನೆಗಳು ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಅಂದರೆ ಇಲ್ಲಿ ಮರಾಠರ ಹೋಳ್ಕರರ ಆಳ್ವಿಕೆ ಕಾಲದಲ್ಲಿ ಇದು ಮಾಳ್ವದ ರಾಜಧಾನಿಯಾಗಿದ್ದು, ನಂತರ ಈ ರಾಜಧಾನಿಯನ್ನು ಮೂರನೇ ಮಲ್ಲಾಳರ ಮಲ್ಲಾರ್ ಹೋಳ್ಕರ್ ಇಂದೋರಿಗೆ ಸ್ಥಳಾಂತರವನ್ನು ಮಾಡ್ತಾರೆ. ಇಂದೋರ್ನಲ್ಲಿ ಕೂಡ ನಾವು ಮರಾಠರ ಎರಡು ಸುಂದರವಾದ ಅರಮನೆಗಳನ್ನು ನೋಡೋದಕ್ಕೆ ಸಾಧ್ಯ ಇದೆ.
ಇದನ್ನು ಪ್ರಾಚೀನ ಕಾಲದ ಮಾಹಿಷ್ಮತಿ ಪಟ್ಟಣ ಎಂದು ಕೂಡ ಇತಿಹಾಸಕಾರರು ಗುರುತಿಸಿ ಸಂಶೋಧಿಸಿದ್ದಾರೆ. ಅಲ್ಲದೆ ಹದಿನೆಂಟನೇ ಶತಮಾನದ ಉತ್ತರಾರ್ಧದಲ್ಲಿ ಮರಾಠ ರಾಣಿಯಾದಂಥ ಅಹಲ್ಯಾಬಾಯಿ ಹೋಳ್ಕರ್ ಈ ಒಂದು ಮಹೇಶ್ವರವನ್ನು ರಾಜಧಾನಿಯನ್ನಾಗಿ ಕೂಡ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸಿದ್ದರು ಎಂಬುದು ಕೂಡ ವಿಶೇಷವಾದ ಸಂಗತಿ. ಇಲ್ಲಿ ನಮಗೆ ಇದರ ಪಕ್ಕದಲ್ಲಿ ಕಾಣುವಂಥದ್ದು ನರ್ಮದಾ ನದಿ. ನರ್ಮದಾ ನದಿಯ ಉತ್ತರದ ದಂಡೆಯಲ್ಲಿ ಈ ಒಂದು ಮಾಹೇಶ್ವರದ ಕೋಟೆ ಮತ್ತು ದೇವಾಲಯಗಳಿವೆ. ನರ್ಮದಾ ನದಿಯ ದಂಡೆಯಲ್ಲಿ ಇರುವಂತಹ ಒಂದು ಸುಂದರವಾದಂತಹ ಐತಿಹಾಸಿಕ ಸ್ಮಾರಕವಾಗಿದೆ ಇದು. ಸಾಕಷ್ಟು ವಿದೇಶಿಯರು ಕೂಡ ಈ ಪ್ರದೇಶವನ್ನು ನೋಡಲಿಕ್ಕೆ ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ. ನಮ್ಮ ದೇಶದ ಮೂಲೆ ಮೂಲೆಗಳಿಂದ ಈ ಭಾಗಕ್ಕೆ ಬಂದು ಇದನ್ನು ನೋಡ್ ನೋಡಲಿಕ್ಕೆ ಉತ್ಸುಕರಾಗಿದ್ದಾರೆ. ಜೊತೆಯಲ್ಲಿ ಹಲವಾರು ಚಲನಚಿತ್ರಗಳು ಮತ್ತು ಹಲವಾರು ಇಂದಿನ ಐತಿಹಾಸಿಕ ಧಾರಾವಾಹಿಗಳ ಚಿತ್ರಣದ ಸಂದರ್ಭದಲ್ಲಿ ಕೂಡ ಈ ಪ್ರದೇಶವನ್ನು ಚಿತ್ರೀಕರಿಸಲಾಗಿದೆ ಎಂಬುದನ್ನು ನಾವು ಗಮನಿಸಬೇಕಾದ ವಿಚಾರ. ಇಲ್ಲಿ ಕೇವಲ ಈ ನರ್ಮದಾ ನದಿಯ ದಂಡೆಯಲ್ಲಿ ಹೊರನೋ ಹೊರಭಾಗದಿಂದ ನೋಡಿದರೆ ಕೋಟೆ ಮಾತ್ರ ಕಾಣುತ್ತದೆ. ಕೋಟೆಯ ಒಳಭಾಗವನ್ನು ನಾವು ಪ್ರವೇಶ ಮಾಡಿದರೆ ಇಷ್ಟೊಂದು ಅತ್ಯದ್ಭುತವಾದಂತಹ ಸುಂದರ ವಿನ್ಯಾಸಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಿದೆ. ಕೋಟೆಯ ಭಾಗ ತುಂಬ ವಿಸ್ತಾರವಾದದ್ದು. ಈ ಒಂದು ವಿಡಿಯೋದ ಮೂಲಕ ನಾನು ನಿಮಗೆ ಕೋಟೆಯ ಎಲ್ಲ ಭಾಗಗಳನ್ನು ಕೂಡ ತೋರಿಸುವುದರ ಜೊತೆಯಲ್ಲಿ ಅಲ್ಲಿನ ಪ್ರತಿಯೊಂದು ಭಾಗಗಳನ್ನು ಎಷ್ಟೊಂದು ಎಚ್ಚರಿಕೆಯಿಂದ ಅಲಂಕರಿಸಿದ್ದಾರೆ ಎಂಬುದನ್ನು ಕೂಡ ತೋರಿಸ್ತಾ ಇದ್ದೇನೆ. ನೋಡಿ, ತಳಭಾಗ ಅಡಿಪಾಯದ ಭಾಗದಲ್ಲಿ ಇರುವಂತಹ ಪ್ರತಿಯೊಂದು ಕೆತ್ತನೆಗಳು ಕೂಡ, ಈ ಜಾಲಂಧ್ರಗಳಿರ್ಬೋದು ಅಥವಾ ಈ ಒಂದು ಹೂವಿನ ಚಿತ್ರ ಇರ್ಬೋದು, ಕಿಟಕಿಗಳ ಚಿತ್ರಣ ಇರ್ಬೋದು, ಪ್ರತಿಯೊಂದು ಕೂಡ ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿದೆ ಎಂಬುದನ್ನು ನಾವು ಗಮನಿಸ್ತೇವೆ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಕಾಶಿ ವಿಶ್ವನಾಥ ಮಂದಿರ ಅಂತ ಇದನ್ನು ಕರೀತಾರೆ. ಕಾಶಿ ವಿಶ್ವನಾಥ ಮಂದಿರ ಹಾಗೂ ಪಕ್ಕದಲ್ಲಿರುವಂಥದ್ದು ಅಹಲ್ಯಾಬಾಯಿ ಮಂದಿರ ಹಾಗೂ ವಿಠೋಜಿಯ ಛತ್ರಿ, ಈ ಮೂರನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಈ ವಿಶ್ವನಾಥ ಮಂದಿರದ ಕೆಳಭಾಗದಿಂದ ನಾವು ನೋಡಿದರೆ ಅಲ್ಲಿರುವಂತಹ ಗೋಡೆಗಳ ಮೇಲೆ ಕೂಡ ಸಾಕಷ್ಟು ಭಾರತೀಯ ಮರಾಠ ಶೈಲಿಯ ಕೆತ್ತನೆಗಳ ಜೊತೆಯಲ್ಲಿ ಇಂಡೋ ಸಾರ್ಸನಿಕ್ ಶೈಲಿಯ ಕೆತ್ತನೆಗಳು ಕೂಡ ಇದ್ದಾವೆ. ಜೊತೆಯಲ್ಲಿ ವಿದೇಶಿಯರು ಅಂದರೆ ಪೋರ್ಚುಗೀಸರು, ಬ್ರಿಟಿಷರು ಇವರೆಲ್ಲರೂ ಕೂಡ ಈ ಭಾಗದಲ್ಲಿ ಆ ಸಂದರ್ಭದಲ್ಲಿ ಸಂಪರ್ಕವನ್ನು ಹೊಂದಿದ್ರು ಎನ್ನುವುದಕ್ಕೆ ಇಲ್ಲಿನ ಗೋಡೆಗಳ ಮೇಲೆ ಅವರುಗಳ ವೇಷಭೂಷಣ ಸಹಿತವಾದಂಥ ಚಿತ್ರಣಗಳನ್ನೆಲ್ಲವನ್ನು ಕೂಡ ನಾವು ಕಾಣ್ತೇವೆ. ಜೊತೆಯಲ್ಲಿ ಇಲ್ಲಿನ ಅಡಿಪಾಯ ಮತ್ತು ಗೋಡೆಗಳ ಪಕ್ಕದ ಭಾಗದಲ್ಲಿ ಪ್ರತಿಯೊಂದನ್ನು ಕೂಡ ಭಾರತೀಯ ವಿಶೇಷತೆಗಳಾದಂತಹ ಆನೆಗಳು, ಕುದುರೆಗಳು ಮುಂತಾದ ಎಲ್ಲ ಚಿತ್ರಣವನ್ನು, ಸಂಗೀತ ವಾದ್ಯವನ್ನು ನುಡಿಸ್ತಾ ಇರುವಂಥವರು ನೋಡಿ, ಇಲ್ಲಿ ಕೊಳಲನ್ನು ನುಡಿಸ್ತಾ ಇರುವಂಥವರು, ಎಲ್ಲ ರೀತಿಯ ವಾದ್ಯಗಳನ್ನು ನುಡಿಸ್ತಾ ಇರುವಂಥರ ಎಲ್ಲ ಚಿತ್ರಣಗಳನ್ನು ಕೂಡ ಇಲ್ಲಿ ಅತ್ಯಂತ ಸರಿಯಾದಂತಹ ರೀತಿಯಲ್ಲಿ ಜೋಡಿಸಲಾಗಿ ಇದ್ದು ವಿಶೇಷವಾಗಿದೆ. ನೋಡಿ, ಪ್ರತಿಯೊಂದು ಇಲ್ಲಿರುವಂತಹ ಈ ಸೂಕ್ಷ್ಮವಾದಂತಹ ಕಲ್ಲಿನಿಂದ ಮಾಡಿರುವಂತಹ ಕೆತ್ತನೆಗಳು ಹಾಗೂ ಅಲಂಕರಣಗಳನ್ನು ನಾವು ಗಮನಿಸಿದ್ರೆ ಎಷ್ಟೊಂದು ಮುತುವರ್ಜಿಯಿಂದ ಇದನ್ನು ಮಾಡಿದ್ರು ಎಂಬುದು ನಮಗೆ ಗೊತ್ತಾಗ್ತದೆ. ನಾವೀಗ ನೋಡ್ತಾ ಇರುವಂಥದ್ದು ಇಲ್ಲಿನ ಕಂಬಗಳನ್ನು. ಪ್ರತಿಯೊಂದು ಕಂಬಗಳು ಕೂಡ ಬಹು ವಿಶೇಷವಾದಂಥ ರೀತಿಯಲ್ಲಿ ಕೆತ್ತಲಾಗಿತ್ತು. ಕಂಬಗಳನ್ನು ಕೆತ್ತನೆ ಮಾಡಿದ ಬಳಿಕ ಕೂಡ ತಂದು ಜೋಡಿಸಿದ್ದಾರೆ ಮತ್ತು ಇದೇ ಭಾಗದಲ್ಲಿ ಕೂಡ ಅವುಗಳನ್ನು ಕೆತ್ತಿ ಇಲ್ಲಿ ಜೋಡಿಸಲಾಗಿದೆ. ಆದ್ದರಿಂದ ಈ ಪ್ರತಿ ಕಂಬಗಳ ಪಕ್ಕದಲ್ಲಿರುವಂತಹ ಕಿಟಕಿಗಳು ಬಹು ವಿಶಿಷ್ಟವಾದಂತಹ ರೀತಿಯಲ್ಲಿ ಅಲಂಕರಣಗೊಳಿಸಲಾಗಿದೆ. ಹೀಗೆ ಈ ಒಂದು ಅಹಲ್ಯಾಬಾಯಿ ಹೋಳ್ಕರರ ಕೋಟೆಯ ಒಳಭಾಗ ಏನಿದೆ ಬಹು ವಿಶಿಷ್ಟವಾದಂಥದ್ದು ಎಂಬುದನ್ನು ನಾವು ಗಮನಿಸಬೇಕು. ಇಲ್ಲಿ ನಾವು ಇದನ್ನು ಎಲ್ಲ ಮಂದಿರಗಳನ್ನು ಕೂಡ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಕಾಶಿ ವಿಶ್ವನಾಥ ಮಂದಿರ, ಪಕ್ಕದಲ್ಲಿ ನರ್ಮದಾ ನದಿಯನ್ನು ಕೂಡ ಗಮನಿಸ್ತಾ ಇದ್ದೇವೆ. ಇಲ್ಲಿ ಗಮನಿಸಬೇಕು, ಇದು ರಾಜರಾಜೇಶ್ವರಿ ಮಂದಿರ, ಪಂಡರಿನಾಥ ಮಂದಿರ, ಗಣೇಶ ಮಂದಿರ, ಕೃಷ್ಣ ಮಂದಿರ, ಭವಾನಿ ಮಾತಾ ಮಂದಿರ ಇವೆಲ್ಲ ಕೂಡ ಇದೇ ಒಂದು ವಿಠೋಜಿಯ ಛತ್ರಿಯ ಪಕ್ಕದ ಭಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇವೆಲ್ಲ ಮಂದಿರಗಳನ್ನು ಒಂದೇ ಸಂಕೀರ್ಣದಲ್ಲಿ ನಾವು ಗಮನಿಸಬಹುದು. ಇದು ಅಹಲ್ಯಾಬಾಯಿ ಹೋಳ್ಕರ್ ಅವರ ಅರಮನೆ. ಇದು ಹೋಳ್ಕರರ ಬಹು ಪ್ರಾಚೀನವಾದಂತಹ ಅರಮನೆಯಾಗಿದ್ದು ಇವತ್ತಿಗೂ ಕೂಡ ಸಂರಕ್ಷಿತ ತಾಣವಾಗಿದೆ. ಈ ಅರಮನೆಯ ಭಾಗಗಳಲ್ಲಿ ನಾವು ಅಂತಹ ಕೆತ್ತನೆಗಳನ್ನು ನಾವು ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ಕೆತ್ತನೆಗಳು ಇತ್ಯಾದಿಗಳನ್ನು ನಾವು ನೋಡೋದು ದೇವಾಲಯಗಳ ಸಂಕೀರ್ಣದಲ್ಲಿ ಆಗಿದೆ. ಇವೆಲ್ಲ ಕೂಡ ಅರಮನೆಯ ಚಿತ್ರಣಗಳು. ಅರಮನೆಯ ಎಲ್ಲ ಭಾಗಕ್ಕೆ ಕೂಡ ನಮಗೆ ಇವತ್ತು ಪ್ರವೇಶ ಇಲ್ಲ. ಕೆಲವೊಂದು ಭಾಗವನ್ನು ಮತ್ತು ಅವತ್ತು ಬಳಸ್ತಾ ಇದ್ದಂತಹ ವಸ್ತುಗಳನ್ನೆಲ್ಲವನ್ನು ಕೂಡ ನಮ್ಮ ಪ್ರದರ್ಶನಕ್ಕಾಗಿ ನೋಡುವುದಕ್ಕಾಗಿ ಇವತ್ತು ಇಟ್ಟಿದ್ದಾರೆ. ಇದೆಲ್ಲವೂ ಕೂಡ ಅರಮನೆಯ ಹೊರಭಾಗದ ಒಂದು ಚಿತ್ರಣ ಎಂಬುದನ್ನು ನಾವು ಗಮನಿಸ್ತಾ ಇದ್ದೇವೆ.
ಇದೇ ರೀತಿ ಅರಮನೆಯ ಸುತ್ತಮುತ್ತಲೂ ಕೂಡ ಸಸ್ಯಗಳನ್ನು ಕೂಡ ಅದೇ ರೀತಿಯಲ್ಲಿ ಬೆಳೆಸಲಾಗಿದೆ ಎಂಬುದನ್ನು ಗಮನಿಸಬೇಕು. ಇದು ರಾಜವಾಡದ ಪ್ರವೇಶ ದ್ವಾರ. ಅಹಲ್ಯಾಬಾಯಿ ಹೋಳ್ಕರ್ ಅಥವಾ ಮರಾಠರು ಇರುವಂತಹ ಪ್ರದೇಶವನ್ನು ರಾಜವಾಡ ಅಂತ ಕರಿತಾ ಇದ್ರು. ಅದೇ ಭಾಗದಲ್ಲಿ ಅಹಲ್ಯಾಬಾಯಿ ಹೋಳ್ಕರರ ಪ್ರತಿಮೆಯನ್ನು ಕೂಡ ಮಾಡಿಟ್ಟಿದ್ದಾರೆ. ನಾವೀಗ ನೋಡಿದ್ವಿ ಅದನ್ನು. ಇಲ್ಲಿ ನಾವು ಅಹಲ್ಯಾಬಾಯಿ ಹೋಳ್ಕರ್ ಅವರ ಕೋಟೆಯ ಹೊರಗಿನ ಭಾಗವನ್ನು ಗಮನಿಸ್ತಾ ಇದ್ದೇವೆ. ಕೋಟೆಯ ಹೊರಗಿನ ಭಾಗ ಈ ರೀತಿಯಾಗಿದ್ದು, ಇದರ ಹೊರಗಿನಿಂದ ನಾವು ನೋಡಿದರೆ ಇದರ ಒಳಭಾಗದಲ್ಲಿ ಇಷ್ಟೆಲ್ಲ ವೈವಿಧ್ಯಮಯವಾದಂತಹ ಕಟ್ಟಡಗಳು ಇದ್ದಾವೆ ಅಥವಾ ದೇವಾಲಯಗಳಿದ್ದಾವೆ ಎಂಬುದು ನಮಗೆ ಕಲ್ಪನೆ ಕೂಡ ಸಿಗೋದಿಲ್ಲ. ಆದರೆ ಕೋಟೆಯ ಹೊರಭಾಗ ಕೂಡ ಒಂದು ಭಾಗ ಸ್ವಲ್ಪ ಇನ್ನು ಅವನತಿಯ ಸ್ಥಿತಿಯಲ್ಲಿ ಇರೋದನ್ನು ಕಂಡರೂ ಕೂಡ ಇನ್ನೊಂದು ಭಾಗದಲ್ಲಿ ತುಂಬ ಚೆನ್ನಾಗಿ ಅದನ್ನು ಇವತ್ತು ಕಾಪಾಡಲಾಗಿದೆ ಮತ್ತು ಸುಂದರವಾದಂಥ ಸ್ಥಿತಿಯಲ್ಲಿದೆ. ಇದು ಸಂಪೂರ್ಣವಾಗಿ ನರ್ಮದಾ ನದಿ ತೀರದಲ್ಲಿರುವಂತಹ ಅಹಲ್ಯಾಬಾಯಿ ಹೋಳ್ಕರರ ಕೋಟೆಯ ಹೊರಭಾಗ. ಕೋಟೆಯ ಹೊರಭಾಗದಲ್ಲಿ ಕೂಡ ಈ ವಿಶೇಷವಾದಂತಹ ಯುದ್ಧ ಚಿತ್ರಣಗಳನ್ನು, ಸಾಂಸ್ಕೃತಿಕ ಅಂಶಗಳ ಚಿತ್ರಣಗಳನ್ನು, ಹಲವಾರು ಕುಸುರಿ ಕೆತ್ತನೆಯ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಇದು ಮಾಹೇಶ್ವರದ ಕೋಟೆ. ಅಹಲ್ಯಾಬಾಯಿ ಹೋಳ್ಕರ್ ಅವರ ಕೋಟೆ ಎಂದು ನಾವು ಗುರುತಿಸೋದು ಈ ಭಾಗವನ್ನು. ನೋಡಿ, ಎಷ್ಟೊಂದು ವಿಶಾಲವಾದಂತಹ ಭಾಗದಲ್ಲಿತ್ತು. ಈ ಭಾಗದಲ್ಲಿನ ಕೋಟೆಗಳ ಹೊರಭಾಗ ಕೂಡ ಇಲ್ಲಿ ಅಲಂಕರಣಗೊಳಿಸಲಾಗಿದೆ ಎಂಬುದು ವಿಶೇಷವಾದದ್ದು. ಇದೇ ರೀತಿಯಾಗಿ ಇಲ್ಲಿಯವರೆಗೆ ನಾವು ಗಮನಿಸಿರೋದು ಅಹಲ್ಯಾಬಾಯಿ ಹೋಳ್ಕರ್ ಅವರ ರಾಜಧಾನಿಯಾಗಿದ್ದಂತಹ ಪ್ರದೇಶವಾದ ಮಾಹೇಶ್ವರವನ್ನು ಗಮನಿಸಿದ್ದೇವೆ ಮತ್ತು ಅಲ್ಲಿನ ವಿಶೇಷವಾದಂತಹ ಕೆತ್ತನೆಗಳನ್ನು ಗಮನಿಸಿದ್ದೇವೆ. ಅದರ ಪಕ್ಕದಲ್ಲಿರುವಂತಹ ನದಿಯ, ನರ್ಮದಾ ನದಿಯ ಸೌಂದರ್ಯವನ್ನು ಕೂಡ ನಾವೀಗ ನೋಡ್ತಾ ಇದ್ದೇವೆ. ಮತ್ತೊಮ್ಮೆ ಅಹಲ್ಯಾಬಾಯಿ ಹೋಳ್ಕರರ ಕೋಟೆಯ ದೃಶ್ಯವನ್ನು ಒಮ್ಮೆ ನೋಡೋಣ. ಸುಂದರವಾದಂತಹ ಕೋಟೆಯ ನಿರ್ಮಾಣವಾಗಿತ್ತು. ಯಾರು ಕೂಡ ಈ ಕೋಟೆಯನ್ನು ಪ್ರವೇಶ ಮಾಡೋದು ಕಷ್ಟವಾಗ್ತಿತ್ತು. ಧನ್ಯವಾದಗಳು.